ಸಮಸ್ತ ಜನತೆಗೆ ನಮ್ಮ Chintamani News Kannada ವತಿಯಿಂದ ಯುಗಾದಿ ಹೊಸ ವರ್ಷ ಹಬ್ಬದ ಶುಭಾಶಯಗಳು. ನಾಡಿನಾದ್ಯಂತ ಸಂಭ್ರಮ ಸಡಗರದಿಂದ ಯುಗಾದಿ ಹಬ್ಬವನ್ನು ಆಚರಿಸುತ್ತಿದ್ದು, ಊರಿಂದ ಊರಿಗೆ ಪ್ರಯಾಣ ಮಾಡುವವರ ಸಂಖ್ಯೆ ಕಡಿಮೆಯಾಗಿರುವ ದೃಶ್ಯ ಕಂಡುಬಂತು. ಚಿಂತಾಮಣಿ ವಿಭಾಗದ ಕರ್ನಾಟಕ ರಾಜ್ಯ ಸಾರಿಗೆ ಸಂಸ್ಥೆ ಬಸ್ ನಿಲ್ದಾಣದಲ್ಲಿ ಸಹ ಪ್ರಯಾಣಿಕರ ಸಂಖ್ಯೆ ಕಡಿಮೆ ಇರುವ ದೃಶ್ಯ ಕಂಡುಬಂತು. ಪ್ರತಿದಿನ ಜನಸಂದಣಿಯಿಂದ ಇರುವ ಈ ಬಸ್ ನಿಲ್ದಾಣ ಈ ಹಿಂದಿಗಿಂತಲೂ ಪ್ರಯಾಣಿಕರ ಸಂಖ್ಯೆ ಇಳಿಮುಖವಾಗಿ ಕೆಲ ಬಸ್ಸುಗಳಲ್ಲಿ ಕೆಲವೇ ಕೆಲವು ಜನ ಪ್ರಯಾಣಿಸುತ್ತಿರುವ ದೃಶ್ಯ ಕಂಡುಬಂತು.